ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಹರ್ಷಗೆ ರಾತ್ರಿ ಸರಿಯಾಗಿ ನಿದ್ರೆ ಆಗಲಿಲ್ಲ. ಏನಾಗುತ್ತದೋ ಎಂಬ ಟೆನ್ಷನ್. ಹಾಗೆ ಯೋಚಿಸುತ್ತಿರುವಾಗ ಅವನ ಮನೆಯ ಬೆಲ್ ಮೊಳಗಿತು. ಬಾಗಿಲು ತೆರೆದು ನೋಡಿದರೆ ಎದುರುಗಡೆ ಸುಮಾ ಅತ್ತಿಗೆ. ಅವಳು ಮೌನವಾಗಿ ತಲೆ ತಗ್ಗಿಸಿಕೊಂಡು ನಿಂತಿದ್ದಳು. ಹರ್ಷ, ಒಳಕ್ಕೆ ಬಾ ಅತ್ತಿಗೆ ಎಂದು ಮೃದುವಾಗಿ ಕರೆದನು. ಅವಳು ಒಳಗೆ ಬಂದು ಸೋಫಾದ ಮೇಲೆ ಕುಳಿತಳು. ಹರ್ಷ ಕೂಡ ಕುಳಿತನು. ಇಬ್ಬರ ನಡುವೆ ಒಂದು ಸ್ವಲ್ಪ ಹೊತ್ತು ಮೌನ. ಆಗ ಸುಮಾ, ನಿನ್ನೆ ರಾತ್ರಿ ನೀನು ಹೀಗೆ ಮಾಡುತ್ತೀಯ ಅಂತ ನಾನಂದುಕೊಂಡಿರಲಿಲ್ಲ ಹರ್ಷ ಎಂದು ಹೇಳಿದಳು. ಅದಕ್ಕೆ ಹರ್ಷ, ಕ್ಷಮಿಸಿ ಅತ್ತಿಗೆ, ಏನೋ ತಿಳಿಯದೆ ಹೀಗೆ ಮಾಡಿದೆ ಎಂದು ಉತ್ತರಿಸಿದನು. ಹಾಗಿದ್ದರೆ ಹರ್ಷ ಮಾಡಿದ್ದಾದರೂ ಏನು? ಅತ್ತಿಗೆ ಯಾವುದರ ಕುರಿತು ಅವನನ್ನು ಪ್ರಶ್ನಿಸುತ್ತಿದ್ದಾಳೆ? ತಿಳಿಯಲು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹರ್ಷ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಬೆಂಗಳೂರಿನ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಅವನಿಗೆ ಇನ್ನೂ ಮದುವೆಯಾಗಿಲ್ಲ, ಆದರೆ ಒಂದು ಗರ್ಲ್ಫ್ರೆಂಡ್ ಇದ್ದಾಳೆ. ಅವಳೊಂದಿಗೆ ಡೇಟಿಂಗ್ ಮಾಡುತ್ತಿದ್ದಾನೆ. ವೀಕೆಂಡ್ಗಳಲ್ಲಿ ಅವಳೊಂದಿಗೆ ರಿಸಾರ್ಟ್ಗಳಿಗೆ ಹೋಗಿ ಮೋಜಾಗಿ ಸಮಯ ಕಳೆಯುತ್ತಿದ್ದಾನೆ. ಆದರೆ ತನ್ನ ಗರ್ಲ್ಫ್ರೆಂಡ್ ಜೊತೆಗಿನ ಸಂಬಂಧದಲ್ಲಿ ಅವನಿಗೆ ತೃಪ್ತಿ ಇಲ್ಲ. ಅದಕ್ಕಾಗಿ ಅವನು ಯಾವದಾದರೂ ಹೊಸತನವನ್ನು ಬಯಸುತ್ತಾನೆ. ಅದು ನಡೆಯಲು ಏನಾದರೂ ಅದ್ಭುತವಾಗಬೇಕು. ಅದು ಯಾವಾಗ ಆಗುವುದೋ ಗೊತ್ತಿರಲಿಲ್ಲ. ಆದರೆ ಅವನ ಆಸೆ ಬಲವಾಗಿತ್ತು. ತಾನು ಅಂದುಕೊಂಡಂತೆ ಒಮ್ಮೆಯಾದರೂ ತನಗೆ ಆ ರೀತಿಯ ಗೆಳೆತನ ಸಿಗುತ್ತದೆ ಅಂತ ಅವನು ಬಲವಾಗಿ ನಂಬಿದ್ದ. ಒಂದಿನ ಅವನು ಉಳಿದುಕೊಂಡ ಅಪಾರ್ಟ್ಮೆಂಟಲ್ಲಿ ಅವನ ಪಕ್ಕದ ಫ್ಲಾಟ್ನಲ್ಲಿ ಹೊಸ ಜೋಡಿ ಬಂದಿತ್ತು. ಒಂದು ದಿನ ಹರ್ಷ ಆಫೀಸ್ಗೆ ರಜೆ ಹಾಕಿ ತನ್ನ ಫ್ಲಾಟ್ನಲ್ಲೇ ವಿಶ್ರಾಂತಿ ಪಡೆಯುತ್ತಿದ್ದನು. ಈ ನಡುವೆ ತನ್ನ ಪಕ್ಕದ ಫ್ಲಾಟ್ಗೆ ಸಾಮಾನುಗಳನ್ನು ಸಾಗಿಸುತ್ತಿರುವ ಶಬ್ದ ಕೇಳಿಸಿತು. ಯಾರು ಎಂದು ನೋಡಲು ಹರ್ಷ ಹೊರಗೆ ಬಂದನು. ಒಬ್ಬ ವ್ಯಕ್ತಿ ಸಾಮಾನುಗಳನ್ನು ಸರಿಸುತ್ತಿದ್ದನು. ಹರ್ಷ ಆ ವ್ಯಕ್ತಿಯ ಬಳಿ ಹೋಗಿ ತನ್ನನ್ನು ಪರಿಚಯಿಸಿಕೊಂಡನು. ಬರೀ ಅವನು ಮಾತ್ರವಲ್ಲ, ಅಲ್ಲಿ ಹರ್ಷ ಯಾವಾಗಲೂ ಎದುರು ನೋಡುತ್ತಿದ್ದ ಅದ್ಭುತವು ಅವನ ಮುಂದೆ ನಿಂತಿತ್ತು. ಪಕ್ಕದ ಫ್ಲಾಟ್ಗೆ ಬಂದ ವ್ಯಕ್ತಿ, ಹಲೋ ಹರ್ಷ. ನನ್ನ ಹೆಸರು ಪ್ರಕಾಶ್. ಇವಳು ನನ್ನ ಹೆಂಡತಿ ಸುಮಾ ಎಂದು ಪರಿಚಯ ಮಾಡಿಕೊಟ್ಟ.
ಹರ್ಷ ಇಷ್ಟು ದಿನ ಯಾರಿಗಾಗಿ ಕಾಯುತ್ತಿದ್ದನೋ ಸುಮಾ ಅಚ್ಚು ಹಾಗೆಯೇ ಇದ್ದಳು. ಅವಳು ಸಾಮಾನ್ಯವಾದ ಒಂದು ಕಾಟನ್ ಸೀರೆ ಉಟ್ಟುಕೊಂಡಿದ್ದರೂ ತುಂಬಾ ಸೌಂದರ್ಯವತಿಯಾಗಿದ್ದಳು. ಉದ್ದನೆಯ ಕೇಶರಾಶಿ, ದುಂಡನೆಯ ನಗುಮುಖ ಇವೆಲ್ಲವೂ ಹರ್ಷನನ್ನು ಕನಸಿನ ಲೋಕಕ್ಕೆ ಕರೆದುಕೊಂಡು ಹೋಯಿತು. ಅವಳ ಮುಂದೆ ಹರ್ಷನ ಗರ್ಲ್ ಫ್ರೆಂಡ್ ಯಾವ ಲೆಕ್ಕಕ್ಕೂ ಇಲ್ಲ ಅಂತ ಅವನಿಗೆ ಅನ್ನಿಸಿತು. ಹರ್ಷ ಅವಳಿಗೆ ಹಾಯ್ ಅಂತ ಹೇಳುತ್ತಾ ತನ್ನ ಅತ್ತಿಗೆಗೆ ಶೇಕ್ ಹ್ಯಾಂಡ್ ಕೊಟ್ಟ. ಅವಳ ಕೈ ತಾಗುತ್ತಿದ್ದಂತೆ ಹರ್ಷನೊಳಗೆ ಏನೋ ತಿಳಿಯದ ಆಸಕ್ತಿ ಮೂಡಿತು. ಹಿಮಕ್ಕಿಂತ ಬಿಳಿಯ ಅವಳ ಚರ್ಮ, ಹೂವಿಗಿಂತ ಮೃದುವಾದ ಅವಳ ಸ್ಪರ್ಶ ಹರ್ಷನ ಜೀವನದಲ್ಲಿ ಮರೆಯಲಾಗದ ಅನುಭವವಾಗಿ ಉಳಿಯಿತು. ಆ ದಿನವಿಡೀ ಹರ್ಷ ಅವಳ ಬಗ್ಗೆ ಕನಸು ಕಾಣುತ್ತಾ ಕಳೆದ. ರಾತ್ರಿ ನಿದ್ರೆ ಬಾರದ ಹರ್ಷ ಬೆಳಿಗ್ಗೆ ಎದ್ದು ಜಾಗಿಂಗ್ಗೆ ಹೋಗಲು ಸಿದ್ಧನಾದ. ಸರಿಯಾಗಿ ಅದೇ ಸಮಯಕ್ಕೆ ಅವನ ಸೌಂದರ್ಯದ ದೇವತೆ ಸುಮಾ ಅತ್ತಿಗೆ ಕೂಡ ಜಾಗಿಂಗ್ ಡ್ರೆಸ್ ಹಾಕಿಕೊಂಡು ಹೊರಬಂದಳು. ಅಬ್ಬಾ ಏನೋ ಇದೆ ಎಂದು ಮನಸ್ಸಿನಲ್ಲಿ ಹರ್ಷ ಅಂದುಕೊಂಡ. ಹರ್ಷ ಅತ್ತಿಗೆ ಹತ್ತಿರ ಹೋಗಿ, ಗುಡ್ ಮಾರ್ನಿಂಗ್ ಅತ್ತಿಗೆ, ನೀವು ಜಾಗಿಂಗ್ಗೆ ಹೋಗ್ತಿದ್ದೀರಾ ಎಂದು ಕೇಳಿದ. ಅತ್ತಿಗೆ ಹರ್ಷನನ್ನು ನೋಡಿ, ಗುಡ್ ಮಾರ್ನಿಂಗ್ ಹರ್ಷ ಅವ್ರ ಎಂದು ಹೇಳಿದಳು. ಆಗ ಹರ್ಷ, ನೀವು ನನ್ನನ್ನು ಅವರೇ ಎಂದು ಮರ್ಯಾದೆ ಕೊಡುವುದು ಬೇಡ, ಜಸ್ಟ್ ಹರ್ಷ ಎಂದರೆ ಸಾಕು ಎಂದನು. ಸರಿ ಹರ್ಷ ಎಂದು ನಗುತ್ತಾ ಅತ್ತಿಗೆ ಹೇಳಿದಳು. ಆಹಾ, ನನ್ನ ಹೆಸರು ಇಷ್ಟು ಚೆನ್ನಾಗಿರುತ್ತದೆ ಎಂದು ನೀವು ಹೇಳುವವರೆಗೆ ನನಗೂ ಗೊತ್ತಿರಲಿಲ್ಲ ಎಂದು ಅವಳಿಗೆ ತಮಾಷೆ ಮಾಡುತ್ತಾ ಹೇಳಿದನು. ಹರ್ಷ ತನ್ನನ್ನು ಹೊಗಳುತ್ತಿದ್ದಂತೆ ಅತ್ತಿಗೆ ಸ್ವಲ್ಪ ನಾಚುತ್ತಾ ನಕ್ಕಳು. ಆಗ ಹರ್ಷ, ಹೌದು ಅತ್ತಿಗೆ, ನೀವು ಜಾಗಿಂಗ್ಗೆ ಹೋಗ್ತೀರಾ ಎಂದು ಕೇಳಿದ. ಅವಳು, ಹೌದು, ಅದಕ್ಕೆ ರೆಡಿ ಆಗಿದ್ದೇನೆ ಅಂದಳು. ಅಣ್ಣ ಎಲ್ಲಿ, ಅವರೂ ಬರುತ್ತಾರಾ ಎಂದು ಹರ್ಷ ಕೇಳಿದ. ತನ್ನ ಪತಿಯ ಬಗ್ಗೆ ಕೇಳಿದಾಗ ಅವಳ ಮುಖದಲ್ಲಿದ್ದ ನಗು ಮಾಯವಾಯಿತು. ಅವರು ಕುಡಿದು ಮಲಗಿದ್ದಾರೆ, ಎದ್ದು ಬರಲು ಸಮಯ ಬೇಕು ಎಂದು ಅತ್ತಿಗೆ ಹೇಳಿದಳು. ಹರ್ಷ ತನ್ನ ಮನಸ್ಸಿನಲ್ಲಿ, ನಮಗೆ ಬೇಕಾದ್ದೇ ಇದು ಎಂದುಕೊಂಡ. ನಂತರ ಇಬ್ಬರೂ ಜಾಗಿಂಗ್ ಮಾಡಲು ಪಕ್ಕದ ಪಾರ್ಕ್ಗೆ ಹೋದರು. ಹರ್ಷ ಸ್ವಲ್ಪ ಹೊತ್ತು ಜಾಗಿಂಗ್ ಮಾಡಿ ಬೆಂಚ್ ಮೇಲೆ ಕುಳಿತುಕೊಂಡ. ಅತ್ತಿಗೆ ಓಡುತ್ತಿದ್ದಾಗ ಅವಳನ್ನು ನೋಡುತ್ತಾ ಸಂತೋಷಪಟ್ಟ. ಅವನು ಅಂದುಕೊಂಡದ್ದಕ್ಕಿಂತ ಸುಂದರವಾಗಿದ್ದಳು ಅವಳು. ಸ್ವಲ್ಪ ಹೊತ್ತಲ್ಲಿ ಅವಳು ಕೂಡ ಬಂದು ಹರ್ಷನ ಪಕ್ಕದಲ್ಲಿ ಕುಳಿತುಕೊಂಡಳು. ಹೀಗೆ ಇಬ್ಬರು ಮಾತಿಗೆ ತೊಡಗಿ ಒಬ್ಬರನ್ನೊಬ್ಬರು ತಿಳಿದುಕೊಳ್ಳಲು ಶುರು ಮಾಡಿದರು. ಹೀಗೆ ಅವಳು ತುಂಬಾ ಹತ್ತಿರ ಕುಳಿತುಕೊಂಡು ಮಾತನಾಡುತ್ತಿರುವಾಗ ಹರ್ಷಗೆ ತನ್ನ ಮಾತಿನಲ್ಲಿ ಹೇಳಲಾಗದ ಏನೋ ಒಂದು ಖುಷಿ ಮನಸ್ಸಿಗೆ ಉಂಟಾಗುತ್ತಿತ್ತು. ಆ ದಿನ ಸಾಯಂಕಾಲ ಕೂಡ ಅವರಿಬ್ಬರು ಸಿಕ್ಕರು. ಆ ದಿನ ಅವನು ಆಫೀಸಿನ ಕೆಲಸ ಮುಗಿಸಿ ತನ್ನ ಫ್ಲ್ಯಾಟಿಗೆ ಹಿಂತಿರುಗುವಾಗ ಅವಳು ಸ್ಲೀವ್ಲೆಸ್ ಟೀ ಶರ್ಟ್ ಮತ್ತು ಶಾರ್ಟ್ಸ್ ಹಾಕಿಕೊಂಡು ತನ್ನ ಮನೆಯ ಹೊರಗಡೆ ನಿಂತುಕೊಂಡು ಫೋನಲ್ಲಿ ಮಾತನಾಡುತ್ತಿದ್ದಳು. ಹರ್ಷ ಅವಳ ಹತ್ತಿರ ಹೋದಾಗ ಅವಳನ್ನು ಹಾಗೆ ನೋಡುತ್ತಾ ನಿಂತ. ಸುಮಾ ಅವನನ್ನು ನೋಡಿ ಫೋನ್ ಕಟ್ ಮಾಡಿ, ಹಾಯ್ ಹರ್ಷ, ಈಗ ಬರ್ತಾ ಇದ್ದೀಯಾ ಅಂತ ಕೇಳಿದಳು. ಅದಕ್ಕೆ ಹರ್ಷ ಮೆತ್ತೆಗೆ, ಹೌದು ಅತ್ತಿಗೆ ಅಂದ. ಇದೇನೋ ಇಷ್ಟು ಡಲ್ ಆಗಿದ್ದೀಯಾ ಅಂತ ಕೇಳಿದಳು. ಆಗ ಹರ್ಷ, ಹೌದು, ಆದರೆ ನಿಮ್ಮನ್ನು ನೋಡಿದ ಮೇಲೆ ನನಗೆ ಈಗ ಮತ್ತೆ ಉತ್ಸಾಹ ಬರುತ್ತಿದೆ ಅಂದ. ಅವನು ನಗುತ್ತಾ ಹಾಗೆ ಹೇಳಿದಾಗ ಅದನ್ನು ಕೇಳಿ ಸುಮಾ ಸ್ವಲ್ಪ ನಾಚಿಕೊಂಡಳು. ಅದು ಸರಿ ಅತ್ತಿಗೆ, ನಾನು ಬಂದಾಗಿನಿಂದ ನೋಡುತ್ತಿದ್ದೇನೆ, ಅಣ್ಣ ಯಾಕೆ ಹೊರಗಡೆ ಬರುತ್ತಿಲ್ಲ ಅಂತ ಮತ್ತೆ ಅವಳ ಗಂಡನ ಕುರಿತಾಗಿ ಕೇಳಿದ. ಹಾಗೆ ಕೇಳಿದಾಗ ಅವಳ ಮುಖ ಮತ್ತೆ ಸಣ್ಣ ಗಾಯಿತು. ಇಲ್ಲ, ಅವರು ಕುಡಿದು ಮಲಗಿದ್ದಾರೆ ಅಂತ ಹೇಳಿದಳು. ಅದೇನು ಅತ್ತಿಗೆ ಮತ್ತೆನಾ ಅಂತ ಕೇಳಿದ. ಆಶ್ಚರ್ಯದಿಂದ ಒಂದು ಕ್ಷಣ ಮೌನವಾಗಿ ಆಮೇಲೆ ಸುಮಾ ತನ್ನ ಗಂಡನ ಕುರಿತು ಹೇಳಿದಳು. ಅವರು ಎಷ್ಟೊತ್ತಿಗೂ ಕುಡಿದುಕೊಂಡು ಇರುತ್ತಾರೆ. ನನಗೆ ನೋಡಿ ನೋಡಿ ಸಾಕಾಯಿತು. ಆಮೇಲೆ ಡಿಸೈಡ್ ಮಾಡಿ ಡೈವರ್ಸ್ಗೆ ಅಪ್ಲೈ ಮಾಡಿದ್ದೆ. ಆದರೆ ಕೋರ್ಟ್ 6 ತಿಂಗಳು ನಾವು ಜೊತೆಯಲ್ಲೇ ಇರಬೇಕು ಅಂತ ಹೇಳಿದ್ದಾರೆ. ಅದರ ನಂತರ ಕೂಡ ನಮಗೆ ಜೊತೆಯಲ್ಲಿ ಬದುಕಲು ಆಗಲ್ಲ ಅಂದ್ರೆ ಆಮೇಲೆ ಡೈವೋರ್ಸ್ ಕೊಡ್ತಾರಂತೆ. ಅದಕ್ಕಾಗಿ ನಾವಿಬ್ಬರೂ ಇಷ್ಟವಿಲ್ಲದಿದ್ದರೂ ಒಂದೇ ಮನೆಯಲ್ಲಿ ಉಳಿದುಕೊಂಡಿದ್ದೇವೆ ಅಂತ ತನ್ನ ಕಷ್ಟವನ್ನು ಹೇಳಿಕೊಂಡಳು. ಅದನ್ನು ಕೇಳಿ ಹರ್ಷ, ಸಾರಿ ಅತ್ತಿಗೆ, ನನಗೆ ಇದೆಲ್ಲ ಗೊತ್ತಿರಲಿಲ್ಲ ಆಲ್ವಾ ಅಂದನು. ಅದಕ್ಕೆ ಅವಳು, ಪರ್ವಾಗಿಲ್ಲ, ಇದರಲ್ಲಿ ನಿನ್ನ ತಪ್ಪೇನಿಲ್ಲ ಅನ್ನುತ್ತಾ, ಸರಿ, ರಾತ್ರಿ ಊಟಕ್ಕೆ ಏನು ಮಾಡ್ಕೊಂಡಿದ್ದೀಯಾ ಅಂತ ಕೇಳಿದಳು. ಇನ್ನೂ ಏನು ಅಂತ ಗೊತ್ತಿಲ್ಲ, ಈಗ ಹೋಗಿ ಏನಾದರೂ ಮಾಡ್ಕೋಬೇಕು ಅಂತ ಹೇಳಿದ. ಹೌದಾ, ಹಾಗಿದ್ರೆ ಏನು ಮಾಡ್ಕೋಬೇಡ, ನಾನು ಅಡುಗೆ ಮಾಡಿದ್ದು ಇದೆ, ಅದನ್ನು ತೆಗೆದುಕೊಂಡು ಬರುತ್ತೇನೆ ಅಂದಳು. ಸರಿ ಅಂತ ಹರ್ಷ ಮನೆಯೊಳಕ್ಕೆ ಹೋಗಿ ಫ್ರೆಶ್ ಆದ. ಹಾಗೆ ಸೋಫಾದಲ್ಲಿ ಕುಳಿತುಕೊಂಡು ಸುಮಾ ಯಾವಾಗ ಊಟ ತರುತ್ತಾಳೆ ಅಂತ ಕಾಯುತ್ತಿದ್ದ. ತನ್ನ ಫೋನ್ನಲ್ಲಿರುವ ಅವಳ ಫೋಟೋವನ್ನು ತೆಗೆದು ನೋಡುತ್ತಾ ಅದಕ್ಕೊಂದು ಮುತ್ತು ಕೊಟ್ಟ. ಸರಿಯಾಗಿ ಅದೇ ಸಮಯಕ್ಕೆ ಸುಮಾ ಊಟ ತೆಗೆದುಕೊಂಡು ಮನೆಯೊಳಕ್ಕೆ ಬಂದಳು. ಅವನು ತನ್ನ ಫೋಟೋಗೆ ಮತ್ತು ಕೊಟ್ಟಿರುವುದನ್ನು ನೋಡಿದಳು. ಅದನ್ನು ನೋಡಿ ಹರ್ಷಾಗೆ ಭಯವಾಯಿತು. ಅವಳೆಲ್ಲಿ ತನ್ನ ಮೇಲೆ ಕೋಪಿಸಿಕೊಳ್ಳುತ್ತಾಳೆ ಅಂತ ಅಂದುಕೊಂಡ. ಆದರೆ ಸುಮಾ ಏನು ಆಗದಿರುವ ಹಾಗೆ ಅವನಿಗೆ ತಂದ ಊಟವನ್ನು ಅಲ್ಲೇ ಇಟ್ಟು ವಾಪಸ್ ಮನೆಗೆ ಹೋದಳು. ಇದಿಷ್ಟು ಇಲ್ಲಿಯವರೆಗೆ ನಡೆದ ಕತೆ. ಈಗ ಮರುದಿನ ಸುಮಾ ಹರ್ಷನ ಮನೆಗೆ ಬಂದು, ಏನಿದು ಹರ್ಷ, ಏನು ನೀನು ಮಾಡಿದ್ದು ನಿನ್ನೆ ಅಂತ ಕೇಳಿದಳು. ಆಗ ಹರ್ಷ, ನನಗೆ ನೀನಂದ್ರೆ ತುಂಬಾ ಇಷ್ಟ. ಒಂದು ಒಳ್ಳೆಯ ದಿನವನ್ನು ನೋಡಿ ಇದರ ಬಗ್ಗೆ ನಿನಗೆ ಹೇಳಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ಅಷ್ಟರಲ್ಲಿ ಅದು ನಿನಗೆ ತಿಳಿದು ಹೋಯಿತು ಅಂದ. ಆಗ ಸುಮಾ, ನನಗೆ ಈ ರಿಲೇಶನ್ಶಿಪ್ ಅಲ್ಲಿ ನಂಬಿಕೆನೇ ಇಲ್ಲ. ನಾನು ಡೈವೋರ್ಸ್ ತೆಗೆದುಕೊಂಡ ಮೇಲೆ ಒಬ್ಬಳೇ ಜೀವನವನ್ನು ನಡೆಸಬೇಕು ಅಂತ ಅಂದುಕೊಂಡಿದ್ದೇನೆ ಅಂದಳು. ಆದರೆ ಅವಳು ಹಾಗೆ ತನ್ನ ದುಃಖವನ್ನು ಹೇಳಿಕೊಳ್ಳುತ್ತಿರುವಾಗ ಹರ್ಷ ಅವಳನ್ನು ಹಿಂದಿನಿಂದ ಹಿಡಿದು ಅವಳನ್ನು ಮುದ್ದು ಮಾಡಿದ. ಅವನು ನಿಲ್ಲದೆ ಆ ರೀತಿ ಮಾಡುತ್ತಿರುವಾಗ ಸುಮಾಗೂ ಕೂಡ ಎಲ್ಲೋ ಒಂದು ರೀತಿಯ ಸಂತೋಷವಾಗುತ್ತಿತ್ತು. ಅದು ಸರಿ, ಅಷ್ಟಕ್ಕೂ ನಿನಗೆ ನಾನಂದ್ರೆ ಯಾಕೆ ಇಷ್ಟ, ನನ್ನ ಬಗ್ಗೆ ನಿನಗೇನು ಗೊತ್ತು ಅಂತ ಕೇಳಿದಳು. ಆಗ ಹರ್ಷ ನಿನ್ನಷ್ಟು ಸುಂದರವಾಗಿರುವ ಹುಡುಗಿಯನ್ನು ನಾನು ಇದುವರೆಗೂ ನೋಡೇ ಇಲ್ಲ, ಪ್ರಾಮಿಸ್ ಅಂತ ಹೇಳಿದ. ಸುಮ್ಮನೆ ಬುರುಡೆ ಬಿಡಬೇಡ, ಅಂತದೇನು ಕಂಡೆ ನನ್ನಲ್ಲಿ? ನನ್ನ ಗಂಡ ಯಾವತ್ತು ನನಗೆ ಮರ್ಯಾದ ಕೊಡಲ್ಲ, ಯಾವಾಗ ನೋಡಿದರೂ ನನ್ನನ್ನು ಕೋಪದಿಂದ ಮಾತನಾಡಿಸುತ್ತಾನೆ ಅಂದಳು. ಅವನಿಗೆ ನಿನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅನಿಸುತ್ತೆ. ಅವನು ನಿನ್ನನ್ನು ಸರಿಯಾಗಿ ನೋಡಿರಲಿಕ್ಕೆ ಇಲ್ಲ. ಎಷ್ಟು ಹೊತ್ತಿಗೂ ಕುಡಿದುಕೊಂಡಿರುವ ಅವನು ನಿನ್ನ ಬಗ್ಗೆ ತಿಳಿದುಕೊಳ್ಳೋಕೆ ಹೇಗೆ ಸಾಧ್ಯ? ಅದೇ ಒಂದು ವೇಳೆ ನಾನು ನಿನ್ನನ್ನು ಮದುವೆಯಾಗಿದ್ದರೆ ಒಂದು ಕ್ಷಣವೂ ನಿನ್ನನ್ನು ಸುಮ್ಮನೆ ಬಿಡುತ್ತಿರಲಿಲ್ಲ. ಅಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ ಅಂದ. ನೀನು ಏನೇ ಹೇಳು ನನಗೆ ಇದರಲ್ಲೆಲ್ಲ ನಂಬಿಕೆ ಇಲ್ಲ. ನನಗೆ ಇಷ್ಟ ಆಗುವುದು ಇಲ್ಲ ಅಂತ ಹೇಳಿ ಅವರು ಅಲ್ಲಿಂದ ಹೊರಟು ಹೋದರು. ಆನಂತರ ಅವಳಿಗೆ ಎಷ್ಟು ಮೆಸೇಜ್ ಮಾಡಿದರೂ ಅವಳಿಂದ ರಿಪ್ಲೈ ಬರಲಿಲ್ಲ. ಸ್ವಲ್ಪ ದಿನಗಳಲ್ಲಿ ಹರ್ಷ ಒಮ್ಮೆ ಗೋವಾಗೆ ಹೋಗಬೇಕು ಅಂತ ಯೋಚನೆ ಮಾಡಿದ. ಸುಮಾಗೂ ಕೂಡ ಒಂದು ಟಿಕೆಟ್ ಬುಕ್ ಮಾಡಿ ಅದನ್ನು ಅವಳಿಗೆ ಹೇಳೋಣ ಅಂತ ಮೆಸೇಜ್ ಮಾಡಿದ. ಆದರೆ ಅವಳಿಂದ ಯಾವ ರೆಸ್ಪಾನ್ಸ್ ಬರಲಿಲ್ಲ. ಕೊನೆಗೆ ಬೇರೆ ದಾರಿ ಕಾಣದೆ ಹರ್ಷ ಒಬ್ಬನೇ ಗೋವಾಕ್ಕೆ ಹೊರಡಲು ತೀರ್ಮಾನಿಸಿದ. ಹಾಗೆ ಹೋಗಿ ಬಸ್ ಹತ್ತಿದ. ಆದರೆ ಅವನಿಗೆ ಆಶ್ಚರ್ಯ ಎನ್ನುವಂತೆ ಅವನಿಗಿಂತ ಮೊದಲೇ ಸುಮಾ ಲಾಸ್ಟ್ ಸೀಟಲ್ಲಿ ಕುಳಿತಿದ್ದಳು. ಅವಳನ್ನು ನೋಡಿ ಸಂತೋಷದಿಂದ thank you Suma ಅಂದ. ಹರ್ಷ ನನಗೆ ವಿಂಡೋ ಸೀಟೇ ಬೇಕು, ನೀನು ಈ ಕಡೆ ಕೂತೋ ಅಂತ ಹೇಳಿದರು. ಬಸ್ ಸ್ವಲ್ಪ ದೂರ ಹೋದ ಮೇಲೆ ಹರ್ಷ ಅವಳ ಕೈಯನ್ನು ಮೆತ್ತೆಗೆ ಹಿಡಿದುಕೊಂಡ. ಅದಕ್ಕೆ ನೀನೇ ಹೇಳಲಿಲ್ಲ ಅವಳಿಗೂ ನನ್ನ ಮೇಲೆ ಪ್ರೀತಿ ಬಂದಿದೆ ಅಂತ ಅನಿಸಿತು. ಇಬ್ಬರೂ ಗೋವಾ ಸೇರುವ ಅಷ್ಟರಲ್ಲಿ ತುಂಬಾ ಕ್ಲೋಸ್ ಆಗಿ ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದರು. ಸ್ನೇಹಿತರೆ, ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.